ನಿನ್ನೆ ಭಾಳಷ್ಟು ಜನರು ಕೂಡ ತಾವೆಲ್ಲ ಕೂಡ ಭೇಟಿಯಾಗಿ ನಿನ್ನೆ ಏನು ಶ್ರೀಕಾಂತ್ ಪೂಜಾರ್ ಅನ್ನೋರ ಬಗ್ಗೆ, ಒಬ್ಬ ಕರಸೇವಕನ ಬಗ್ಗೆ ಅನಗತ್ಯವಾಗಿ ಅವ್ರನ್ನ ಬಂಧಿಸುವಂಥ ಕೆಲಸ ಆಗಿದೆ ಅನ್ನುವಂಥದ್ದು ಕೆಲವು ತಾವು ಪ್ರಶ್ನೆ ಮಾಡಿದಾಗ ನಾನು ಕೂಡ ಯಾತಕ್ಕಾಗಿ ಅವ್ರನ್ನ ಬಂಧನೆ ಮಾಡಿದರು ಅನ್ನುವಂಥದ್ದೆಲ್ಲ ಕೂಡ ಪ್ರಸ್ತಾಪ ಮಾಡಿದ್ದೆ, ಕೆಲವು ವಿವರಣೆಗಳನ್ನು ಕೊಟ್ಟಿದ್ದೆ. ಇದಾದ್ಮೇಲೆ ಕೂಡ ಇವತ್ತು ಅಪೋಸಿಷನ್ ಲೀಡರ್ ಆರ್.ಅಶೋಕ್ ಅವರು ನನ್ನ ಕ್ಷೇತ್ರದಲ್ಲೇ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದ ಒಂದು ಕಾರಣ ನಾನು ಕೂಡ ಇವತ್ತು ಮಾಧ್ಯಮದ ಮುಂದೆ ಬಂದು ಬಹುಶಃ ಶ್ರೀಕಾಂತ್ ಪೂಜಾರ್ ಯಾರು, ಅವನ ಹಿನ್ನೆಲೆ ಏನು ಅನ್ನುವಂಥದ್ರ ಬಗ್ಗೆ ಬಹಳ ಸವಿಸ್ತಾರವಾಗಿ ಪ್ರಸ್ತಾಪ ಮಾಡಲಿಕ್ಕೆ ಇವತ್ತು ನಿಮ್ಮನ್ನೆಲ್ಲ ಕರೆದಿದ್ದೀನಿ. ಬಹುಶಃ ಈ ನೆಲದ ಕಾನೂನನ್ನು ಪ್ರತಿಯೊಬ್ಬರು ಕೂಡ ಗೌರವಿಸಬೇಕು. ಕಾನೂನು ಅನ್ನುವಂಥದ್ದು ಬಹುಶಃ ಒಂದು ಸಮಾಜ, ಒಂದು ಜಾತಿ, ಒಂದು ಜನಾಂಗಕ್ಕೆ ಸೀಮಿತವಾಗಿದ್ದಂಥದ್ದಲ್ಲ. ಎಲ್ಲರಿಗೂ ಕಾನೂನು ಅನ್ನುವಂಥದ್ದು ಒಂದೇ. ಪ್ರತಿಯೊಬ್ಬರೂ ಕೂಡ ಕಾನೂನನ್ನು ಗೌರವಿಸುವಂಥದ್ದು ಎಲ್ಲರ ಒಂದು ಕರ್ತವ್ಯ. ಆ ನಿಟ್ಟಿನಲ್ಲಿ ಇವತ್ತು ರಾಜ್ಯದ ಪೊಲೀಸ್ ಗೃಹ ಇಲಾಖೆ ಒಂದು ಆದೇಶದ ಮೇರೆಗೆ ಏನು ಹಿಂದೆ LPC ಕೇಸ್ಗಳನ್ನೆಲ್ಲ ಇದ್ದುವು, ಅವನ್ನೆಲ್ಲ ಕೂಡ ಅಂತ್ಯ ಆಡಲಿಕ್ಕೆ, ಅವನ್ನೆಲ್ಲ ಕೂಡ ಆ LPC ಕೇಸ್ಗಳನ್ನೆಲ್ಲ ಕೂಡ ರಿವ್ಯೂ ಮಾಡಲಿಕ್ಕೆ ಒಂದು ಆದೇಶ ಇತ್ತು. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಟೌನ್ ಪೊಲೀಸ್ ಸ್ಟೇಷನ್ನಲ್ಲಿ ಕೂಡ ಇದೇ ರೀತಿ ಈ ಸುಮಾರು ಅಲ್ಲಿ 61 LPC ಕೇಸ್ಗಳಿವೆ ಆ ಸ್ಟೇಷನ್ನಲ್ಲಿ. ಅದರಲ್ಲಿ 5 LPC ಕೇಸ್ಗಳು ಇವತ್ತು ಅದನ್ನ ಬಹಳ ಯಶಸ್ವಿಯಾಗಿ ಮಾಡಿದ್ದಾರೆ, 5 LPC ಕೇಸ್ಗಳನ್ನು. ಅದರಲ್ಲಿ ಒಂದು ಕೇಸ್ ಇದು, ಅದರಲ್ಲಿ ಯಾವುದು ಈಗ ಇವನೇನು ನಮ್ಮ ಪೂಜಾರ್, ಶ್ರೀಕಾಂತ್ ಪೂಜಾರ್ ಅನ್ನುವಂಥವನೇನು ಅರೆಸ್ಟ್ ಆದ, ಆ ಕೇಸ್ನಲ್ಲಿ ಸುಮಾರು 16 ಜನ ಆರೋಪಿಗಳಿದ್ರು. ಅದರಲ್ಲಿ 16 ಜನ ಇದ್ರು. 16 ಜನರಲ್ಲಿ
ಇಬ್ಬರನ್ನ ಅರೆಸ್ಟ್ ಮಾಡಿದ್ರು. ಅದ್ರಾಗ ಒಬ್ಬನ ಹಾಜರಾಗಿ ಅವನು ಬೇಲ್ ತಗೊಂಡಿದ್ದಾನೆ, ಇವನು ಹಾಜರಾಗಿದ್ದ. ಅದು ಕೋರ್ಟ್ಗೆ ವ್ಯಾಪ್ತಿಗೆ ಇದ್ದಂಥದ್ದು, ರಜಾ ಇತ್ತು, ಅದು ಇತ್ತು, ಕಾರಣಾಂತರದಿಂದ ಇವನು ಅದನ್ನು ಅವನು ಇದಾಗಲಿಲ್ಲ. ಒಬ್ಬನು ಮಾತ್ರ ಅದ್ರಾಗ ಬೆಡ್ ರಿಡನ್ ಅದನ, ಒಬ್ಬನು ಬೆಡ್ ರಿಡನ್ ಅದನ. ಹಿಂಗಾಗಿ ಅವನ್ನ ಅರೆಸ್ಟ್ ಮಾಡುವಂಥ ಕೆಲಸ ಮಾಡಲಿಲ್ಲ. ಇಬ್ಬರು ಮಾತ್ರ ಅರೆಸ್ಟ್ ಮಾಡಿದ್ರು, ಉಳಿದಂಥವ್ರು ಸತ್ತು ಹೋಗಿದ್ದಾರೆ. ಇವೆಲ್ಲ ಕೇಸು ಕೂಲಂಕುಷವಾಗಿ ಏನು ಆ ವ್ಯಾಪ್ತಿಯಲ್ಲಿದ್ದಂಥದ್ದು ಎಲ್ಲ ಕ್ಲೋಸ್ ಮಾಡಬೇಕನ್ನುವಂಥದ್ದು ಬಹುಶಃ ಡಿಸೆಂಬರ್ ಎಂಡಿಗೆ ಡಿಸೆಂಬರ್ ಎಂಡಿಗೆ ಯಾವತ್ತೂ ಕೂಡ ಯಾವ್ಯಾವ ಕೇಸ್ಗಳದಾವ ಆ ಕೇಸ್ಗಳೆಲ್ಲ ಕ್ರೈಮ್ ಪ್ರಿವೆನ್ಷನ್ ಮಂತ್ ಅಂತ ಹೇಳ್ಬಿಟ್ಟು ಡಿಸೆಂಬರ್ನಲ್ಲಿ ಎಲ್ಲವೂ ಕೂಡ ರಿವ್ಯೂ ಮಾಡುವಂಥದ್ದು, ತೆಗೆಯುವಂಥದ್ದು, ಇದು ಅದೊಂದು ಪೊಲೀಸ್ ಅವ್ರು ಮಾಡುವಂಥ ಒಂದು ಕಾರ್ಯ. ಆದರೆ ಅದರಲ್ಲಿ ಇವತ್ತು ಇವನು ಅರೆಸ್ಟ್ ಆಗಿದ್ದಾನೆ ಅಂತ ಹೇಳ್ಬಿಟ್ಟು ಅವನ ಬಗ್ಗೆ ಬಹಳ ಕಾಳಜಿ ವಹಿಸಿ ಒಬ್ಬ ರೌಡಿ ಶೀಟರ್ ಬಗ್ಗೆ ಇವತ್ತು ಒಬ್ಬ ರಾಜ್ಯದ ಅಪೋಸಿಷನ್ ಲೀಡ್ರು ಇಲ್ಲಿ ಬಂದು ಆ ಒಂದು ಪ್ರೊಟೆಸ್ಟ್ ಮಾಡುವಂಥದ್ದು, ಜನರಲ್ಲಿ ತಪ್ಪು ಮಾಹಿತಿಯನ್ನು ಕೊಡುವಂಥದ್ದು, ಎಲ್ಲೋ ಒಂದು ಕಡೆ ಭಾಳ ಕರಸೇವಕ ಅನ್ನುವಂತೇಳಿ ಬಿಂಬಿಸುವಂಥ ಕೆಲಸ ಮಾಡಿ ಬಹುಶಃ ಯಾರೋ ಇರ್ಬೋದು, ನಾನು ಒಂದು ನಮ್ಮ ಭಕ್ತ ಆಗಿರ್ಬೋದು, ಕೆಲವರು ನಾನು ಎಲ್ಲಮ್ಮನ ಭಕ್ತ ಆಗಿರ್ಬೋದು, ಬೇರೆ ಬೇರೆ ರೀತಿಯ ನಾವು ಹಿಂದೂಗಳು ಬೇರೆ ಬೇರೆ ದೇವ್ರನ್ನ ಆಚರಣೆ ಮಾಡುವಂಥದ್ದು. ನಾವೊಂದು ದೇವ್ರನ್ನ ಆಚರಣೆ ಮಾಡ್ತೀವಿ ಅಂತಂತಂದರೆ ಎಲ್ಲನೂ ಕೂಡ ಕ್ರೈಮ್ಗಳನ್ನು ಮಾಫ್ ಮಾಡಲಿಕ್ಕೆ ಆಗೋದಿಲ್ಲ.
ನಾವು ಈ ಘಟನೆ ಏನಿದೆ ಇದು ಮುಗಿದೋದಂಥ ಘಟನೆ. 3 ಜನ ಸತ್ತೋಗಿದ್ದಾರೆ, 5 ಜನ ಆಲ್ರೆಡಿ ಕೋರ್ಟಿಂದನೇ ಡಿಸ್ಮಿಸ್ ಆಗಿದೆ, ಅವರು ಕೇಸ್ ಡಿಸ್ಮಿಸ್ ಆಗಿದೆ. ಇದು ಮುಗ್ದೋದಂಥ ಘಟನೆ, ಅವಶ್ಯಕತೆನೇ ಇರಲಿಲ್ಲ. ನಾವೇನು ಅವ್ರನ್ನ ಬಂಧಿಸಿದ್ರಾ? ನಾವೇನು ಬಂಧಿಸಿದ್ರ ಅವ್ರನ್ನ? ಇಲ್ಲಲ್ಲ. ನೀವು ಹಂಗೆ ಸುಮ್ಮನೆ ಇರ್ಬೋದಾಯ್ತಲ್ಲ. ಲಾಂಗ್ ಇವರೇ ಹುಡುಕಿ, ಕರಸೇವೆನೇ ಹುಡುಕಿ, ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆ ಆಗುವ ಸಂದರ್ಭನೂ ಹುಡುಕಿ ಮಾಡ್ತಾ ಇದ್ದೀರ ಅಂದರೆ ನಿಮ್ಮ ಕಾಂಗ್ರೆಸ್ ಅವರು ರಾಮ ಮಂದಿರದ ಈ ಉದ್ಘಾಟನೆ ಸರಿಯಾಗಿ ನಡಿಬಾರ್ದು.